Hey guys, namaskara. ನಾನು ದೀಪಕ್ deeps technical channel ಅಂತ. ಸೊ ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ವಾಟ್ಸಪ್ ಯೂಸರ್ಸ್ ಅವ್ರಿಗೆ ಒಂದು ತುಂಬಾ ಯೂಸ್ಫುಲ್ ಸೀಕ್ರೆಟ್ ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಈ ಸೀಕ್ರೆಟ್ ಅಪ್ಲಿಕೇಶನ್ ನಿಮಗೆ ಡೇ ಟು ಡೇ ಲೈಫಲ್ಲಿ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಈ ವಿಡಿಯೋನ ಮಿಸ್ ಮಾಡದೆ ಸ್ಟಾರ್ಟಿಂದ ಎಂಡ್ವರೆಗೂ ನೋಡಿ. Okay guys, so video start ಮಾಡೋ ಮುಂಚೆ ಒಂದು ಮಾತು ಹೇಳಬೇಕು. ನನ್ನ channel ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೇ ಒಂದು ಬೆಲ್ ಐಕಾನ್ ಬರುತ್ತೆ, ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಆ್ಯಂಡ್ ಗೈಸ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ನಿಮಗೆ ಈ ಟ್ರಿಕ್ ಎಷ್ಟು ಇಷ್ಟ ಆಯಿತು ಅಂತ. ಇಷ್ಟ ಆಯಿತು ಅಂದರೆ ಗುಡ್ ಅಂತ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಬ್ಯಾಡ್ ಅಂತಲೇ ಮಾಡಿ, ಬಟ್ ರೆಸ್ಪಾನ್ಸ್ ಮಾಡಿ. ಓಕೆ, ಸೊ ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಸೊ ನಾರ್ಮಲಿ ನಾವು ವಾಟ್ಸಪ್ಪಲ್ಲಿ ಯಾರಿಗಾದ್ರೂ ಒಂದು ರಿಪೀಟ್ ಮೆಸೇಜ್ ಮಾಡಬೇಕು ಅಂದರೆ, ಫಾರ್ ಎಕ್ಸಾಂಪಲ್ಗೆ ನಾನು ಹಿಂಗೆ ಹಾಯ್ ಅಂತ ಕಳಿಸ್ತೀನಿ, ತಿರ್ಗಾ ಒಂದು ಹಾಯ್ ಅಂತ ಕಳಿಸ್ಬೇಕು ಅಂದರೆ ಟೈಪ್ ಟೈಪ್ ಮಾಡ್ತಾ ಇರಬೇಕಾಗತ್ತೆ. ಇಲ್ಲಾಂದರೆ ಇನ್ನೊಂದು ಆಪ್ಷನ್ ಏನಂದರೆ ನಾವು ಈ ಮೆಸೇಜ್ನ ಕಾಪಿ ಮಾಡಿ ತಿರ್ಗಾ ಪೇಸ್ಟ್ ಮಾಡೋ ಒಂದು ಆಪ್ಷನ್ ಸಿಗತ್ತೆ. ಕರೆಕ್ಟ್ ಅಲ್ವಾ? ಇಷ್ಟೇ ಮಾಡಬೇಕಾಗಿರೋದು ಅಂದರೆ ಯಾರಿಗಾದ್ರೂ ಒಂದು ರಿಪೀಟ್ ಮೆಸೇಜ್ ಕಳಿಸ್ಬೇಕು ಅಂದರೆ. ಬಟ್ ಗೈಸ್, ಈಗ ಒಂದು ಟ್ರಿಕ್ ಹೇಳ್ಕೊಡ್ತೀನಿ. ಈ ಟ್ರಿಕ್ ಏನಂದರೆ, ನಿಮ್ಮ ಫೋನ್ ಈಗ ಆಟೋಮೆಟಿಕ್ಲಿ ಟೈಪ್ ಮಾಡಿ ಯಾರಿಗಾದ್ರೂ ಒಂದು ರಿಪೀಟ್ ಮೆಸೇಜ್ ಕಳಿಸ್ಬೇಕಂದ್ರೆ ಆಟೋಮೆಟಿಕ್ಲಿ ಅದು ಕಳಿಸ್ತಾ ಇರ್ತದೆ. ನೀವು ಬರೀ ಜಸ್ಟು ಈ ಟ್ರಿಕ್ನ ಯೂಸ್ ಮಾಡಿದ್ರೆ ಸಾಕು. ಟ್ರಿಕ್ನ ಯೂಸ್ ಮಾಡಿ ಫೋನ್ನ ಸೈಡ್ ಇಟ್ಬಿಟ್ರೆ ಸಾಕು, ಆಟೋಮೆಟಿಕ್ಲಿ ಟೈಪ್ ಮಾಡಿ ನಿಮ್ಮ ಫೋನು ರಿಪೀಟ್ ಮೆಸೇಜ್ ಮಾಡ್ತಾ ಇರ್ತದೆ. ಇದು ಹೇಗಂತ ಈ ವಿಡಿಯೋನ ನೋಡಿ. ಓಕೆ, ಸೊ ಗೈಸ್, ಈ ಟ್ರಿಕ್ನ ಯೂಸ್ ಮಾಡೋದಕ್ಕೆ ಒಂದು ಸೀಕ್ರೆಟ್ ಅಪ್ಲಿಕೇಶನ್ನ ಡೌನ್ಲೋಡ್ ಮತ್ತು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಸೊ ಆ ಸೀಕ್ರೆಟ್ ಅಪ್ಲಿಕೇಶನ್ ನಿಮಗೆ ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ ಇದು ಯಾವುದು ಅಂತ. ಸೊ ಗೈಸ್, ಫಸ್ಟ್ ನಾನು ನಿಮಗೆ ಒಂದು ಡೆಮೋ ತೋರಿಸ್ತೀನಿ ಹೇಗೆ ವರ್ಕ್ ಆಗುತ್ತೆ ಅಂತ. ಫಾರ್ ಎಕ್ಸಾಂಪಲ್ಗೆ ಈಗ ನೋಡ್ಬೋದು, ಈ ಅಪ್ಲಿಕೇಶನ್ ಓಪನ್ ಮಾಡಿದ್ರೆ ನಿಮಗೆ ಸೈಡ್ ಬಾರಲ್ಲಿ ಈ ಥರ ಒಂದು ಆಪ್ಷನ್ ಸಿಗುತ್ತೆ. ನೀವು ಜಸ್ಟ್ ಏನು ಮಾಡಬೇಕು ಅಂದರೆ ಟೈಪ್ ಮಾಡಬೇಕೇನಾದರೂ ಅಂದರೆ ಸೀದಾ ಒಂದು ಸಿಂಪ್ಲಿ ಡೈಲಾಗ್ ಪ್ಯಾಡ್ನ ಓಪನ್ ಮಾಡಿ, ಮಾಡಾದ್ಮೇಲೆ ಪ್ಲಸ್ ಮಾರ್ಕ್ನ ಒಂದ್ಸತಿ ಕ್ಲಿಕ್ ಮಾಡಿದ್ರೆ ಸಾಕು. ಈಗ ನೋಡ್ಬೋದು, ಈಗ ಒನ್ ಅಂತ ಆಪ್ಷನ್ ಬರ್ತಾ ಇದೆ. ಸಿಂಪ್ಲಿ ಏನಾದರೂ ವರ್ಡ್ಸ್ ನೀವು ಏನೋ ಕಳಿಸ್ಬೇಕು ಅಲ್ಲಿ ಪ್ಲೇಸ್ ಮಾಡಿಬಿಡಿ. ಈಗ ಫಾರ್ ಎಕ್ಸಾಂಪಲ್ಗೆ ನಾನು ಲವ್ you ಅಂತ ಒಂದು ಕಳಿಸ್ತೀನಿ, ಒನ್ಗೆ ಇಲ್ಲಿ ಇಟ್ಟಿದ್ದೀನಿ, ಫೈನಾ. ಆ್ಯಂಡ್ ಈಗ ತಿರ್ಗಾ ಪ್ಲಸ್ ಮಾರ್ಕ್ ಇಡಿ, ತಿರ್ಗಾ ಓ ಪ್ಲಸ್ ಮಾರ್ಕ್ ವಿ ಅಂತ ಇಡ್ತೀನಿ, plus mark E. Okay, so ಇದೆಲ್ಲ ಪ್ಲೇಸ್ಮೆಂಟ್ ನೀವು ಕರೆಕ್ಟಾಗಿ ಇಡಬೇಕಾಗತ್ತೆ, ಇಲ್ಲಾಂದರೆ ಆ ಬಟನ್ಸ್ ಎಲ್ಲ ಕರೆಕ್ಟಾಗಿ ವರ್ಕ್ ಆಗಲ್ಲ. ಸೊ ಅದಕ್ಕೆ ಇ ಅಂತ ಇಡ್ತೀನಿ. ಆ್ಯಂಡ್ ಇದು plus mark U. Okay, and ನೋಡ್ಬೋದು ಈಗ L O V E love ಅಂತ ಆಗಿದೆ, ಆ್ಯಂಡ್ you ಅಂತ ಇಟ್ಟಿದ್ದೀನಿ. ತಿರ್ಗಾ ಪ್ಲಸ್ ಮಾರ್ಕ್ ಇಟ್ಬಿಟ್ಟು ಸಿಕ್ಸ್ತಲ್ಲೇ ನೀವಿಲ್ಲಿ ಇಡ್ಬೋದು, ಫೈನಾ. ಸೊ ಈ ರೀತಿ ಒಂದು ಮಾಡಿ. ಈಗ ನೋಡ್ಬೋದು, ನಾನು ಈ ಪ್ಲೇ ಬಟನ್ನ ಒಂದ್ಸತಿ ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ ನೋಡಿ.
ನೋಡಿದ್ರಾ, ಆಟೋಮೆಟಿಕ್ಲಿ ನಿಮ್ಮ ಫೋನು ಇಲ್ಲಿ ಮೆಸೇಜ್ ಮಾಡ್ತಾ ಹೋಗುತ್ತೆ. ಸಿಂಪ್ಲಿ ಪಾಸ್ ಬಟನ್ ಒಂದ್ಸತಿ ಕ್ಲಿಕ್ ಮಾಡಿದ್ರೆ ಸಾಕು, ತಿರ್ಗಾ ಇದು ಪಾಸ್ ಆಗುತ್ತೆ. ತಿರ್ಗಾ ನೀವು ಪ್ಲೇ ಮಾಡಿದ್ರೆ ಸಾಕು. ಈಗ ಸೈಡಲ್ಲಿ ಇಟ್ಬಿಡಿ ನಿಮ್ಮ ಫೋನ್ನ, ಆಟೋಮೆಟಿಕ್ಲಿ ನಿಮ್ಮ ಫೋನಲ್ಲಿ ಟೈಪ್ ಮಾಡ್ತಾ ಇರ್ತದೆ. ಸೊ ಈ ಟ್ರಿಕ್ ನೀವು ಬರೀ ವಾಟ್ಸಪ್ ಅಂತಲ್ಲ, ನೀವೆಲ್ಲ ಒಂದು ವಾಟ್ಸಪ್ ಸೋಷಿಯಲ್ ವೆಬ್ಸೈಟಿಗೆ ಸೈಟ್ಸಲ್ಲೂ ಮಾಡ್ಬೋದು. ಯಾರಿಗಾದ್ರೂ ರಿಪೀಟೆಡ್ ಕಾಲ್ ಮಾಡಬೇಕು ಅಂದರೆ ಆ ಟೈಮಲ್ಲಿ ಕೂಡ ಇದು ಈ ಟ್ರಿಕ್ನ ಯೂಸ್ ಮಾಡ್ಕೋಬೋದು. ಓಕೆನಾ? ತುಂಬ ಒಂದು ಯೂಸ್ಫುಲ್ ಸೀಕ್ರೆಟ್ ಅಪ್ಲಿಕೇಶನು, ನೀವು ಕೂಡ ನಿಮ್ಮ ಫೋನಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಆ್ಯಂಡ್ ಗೈಸ್, ಈ ಅಪ್ಲಿಕೇಶನ್ ಹೆಸರು ನಿಮಗೆ ಆಟೋ ಕ್ಲಿಕ್ಕರ್ ಅಂತ. ಸೊ ನಿಮಗೆ ಪ್ಲೇಸ್ಟೋರಲ್ಲೇ ಸಿಗತ್ತೆ ಈ ಅಪ್ಲಿಕೇಶನ್ನು. ಸೊ ನೀವು ಡೈರೆಕ್ಟ್ಲಿ ಪ್ಲೇಸ್ಟೋರಿಂದನೇ ಇದನ್ನು ಇನ್ಸ್ಟಾಲ್ ಮಾಡ್ಕೋಬೋದು. ಇಲ್ಲಾಂದರೆ ಡೈರೆಕ್ಟ್ಲಿ ಪ್ಲೇಸ್ಟೋರ್ ಹೋಗಿ, ಪ್ಲೇಸ್ಟೋರ್ ಹೋದ್ಮೇಲೆ ಇಲ್ಲಿ ಟೈಪ್ ಮಾಡಬೇಕಾಗಿರೋದು ಆಟೋ ಕ್ಲಿಕ್ಕರ್ ಅಂತ. ಸೊ ನೋಡ್ಬೋದು, ಈಗ ಆಟೋ ಕ್ಲಿಕ್ಕರ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಅಪ್ಲಿಕೇಶನ್ ಸಿಗತ್ತೆ. ನೋಡ್ಬೋದು, ಆಟೋ ಕ್ಲಿಕ್ಕರ್ ಆಟೋಮೆಟಿಕ್ಲಿ ಟ್ಯಾಪ್ ಅಂತ. ಸೊ ಇದೇ ಅಪ್ಲಿಕೇಶನ್ನ ಟ್ರೂ ಡೆವಲಪರ್ ಸ್ಟುಡಿಯೋಸು, ಇದೇ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕಿಂದ ನೀವು ಈಸಿಲಿ ಡೌನ್ಲೋಡ್ ಮತ್ತು ಇನ್ಸ್ಟಾಲ್ ಮಾಡ್ಕೋದು. ಸಿಂಪ್ಲಿ ಇದನ್ನು ಓಪನ್ ಮಾಡಿ, ಓಪನ್ ಮಾಡಿದ್ಮೇಲೆ ನಿಮಗೆ ಸಿಂಪ್ಲಿ ಒಂದು ಸಿಂಪಲ್ ಇಂಟರ್ಫೇಸ್ ಇರುತ್ತೆ. ಸಮ್ ಅಡ್ಮಿನಿಸ್ಟ್ರೇಷನ್ನ ಇಲ್ಲಿ ನೀವು ಆ್ಯಕ್ಟಿವೇಟ್ ಮಾಡಬೇಕಾಗತ್ತೆ, ಎನೇಬಲ್ ಮಾಡಬೇಕಾಗತ್ತೆ. ಎನೇಬಲ್ ಮಾಡಾದ್ಮೇಲೆ ನಿಮಗೆ ಇಲ್ಲಿ ಎರಡು ಆಪ್ಷನ್ ಸಿಗುತ್ತೆ, ಸಿಂಗಲ್ ಟಾರ್ಗೆಟ್ ಮೋಡು ಮತ್ತು ಮಲ್ಟಿ ಟಾರ್ಗೆಟ್ಸ್ ಮೋಡ್ ಅಂತ. ಸೊ ಈಗ ನಾನು ತೋರಿಸಿದ್ನಲ್ಲ ನಿಮಗೆ ಸ್ಟಾರ್ಟಿಂಗಲ್ಲಿ, ಅದು multi target mode. Multi target mode ನಾವು ಮಾಡಬೇಕು ಅಂದರೆ ಸಿಂಪ್ಲಿ ಎನೇಬಲ್ ಮಾಡಿ ಆ್ಯಂಡ್ ಈ ರೀತಿ ಒಂದು ಆಪ್ಷನ್ ಸಿಗುತ್ತೆ. ಸೊ ಅದೇ ಥರ ನೀವು ಮಾಡಬೇಕಾಗತ್ತೆ, ತುಂಬ ಸಿಂಪಲ್ಲು, ಫೈನ್. ಆ್ಯಂಡ್ ಸಿಂಗಲ್ ಮೋಡಲ್ಲಿ ನೀವು ಸಿಂಗಲ್ ಮೋಡ್ ಬೇಕು ಅಂದರೆ, ಅಂದರೆ ಯಾರಿಗಾದ್ರೂ ರಿಪೀಟೆಡ್ ಕಾಲ್ ಮಾಡಿಸ್ಬೇಕು ಅಂದರೆ ಆ ಟೈಮಲ್ಲೂ ನೀವು ಮಾಡ್ಬೋದು. ಫೈನಾ? ಅಷ್ಟೇ ಗೈಸ್, ಈ ವಿಡಿಯೋದಲ್ಲಿ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ channel ನ, ಮತ್ತು ಶೇರ್ ಕೂಡ ಮಾಡಿ. Thank you.